ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ಇದು ನಿಮ್ಮ ವಾಹಿನಿ ಇದ್ದದ್ದು ಇದ್ದಾಗೆ ಮಂಡ್ಯದ ಸಂಜೆಯ ವೃತ್ತದಲ್ಲಿ ಅಖಿಲ ಕರ್ನಾಟಕ ನ್ಯಾಯ ನೀತಿ ಧರ್ಮ ಅಂಬಿಸೇನಾ ಸಮಿತಿ ವತಿಯಿಂದ ಅಧ್ಯಕ್ಷರಾದ ರೆಬೆಲ್ ರಮೇಶ್ ಗೌಡರವರ ನೇತೃತ್ವದಲ್ಲಿ ಸಮಾಜ ಸೇವಕರಾದ ಸುರೇಶ್ ಗೌಡರವರು ಎರಡು ಸಾವಿರದ ಇಪ್ಪತ್ತೈದರ ನೂತನ ವರ್ಷದ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಿದರು ಈ ಸಂದರ್ಭದಲ್ಲಿ ಎಚ್ ಎನ್ ಸ್ವಾಮಿ ಸಿದ್ದೇಗೌಡ ಅಶೋಕ್ ಶಿವರಾಜು ವರದರಾಜು ಸೋಮ ಶ್ರೀಧರ್ ಯದುಕುಮಾರ್ ಅನುಗನಹಳ್ಳಿ ರಾಜು ಸೇರಿದಂತೆ ಇತರರು ಹಾಜರಿದ್ದರು बांदावन के जय बलवंदी महाराज के जय परा येला खाना स्व वही कई न्याया धर्म कलिया ಅಂಬರೀಷಣ್ಣವರ ಈ ಸಂಘದಿಂದ ನಮ್ಮ ರಮೇಶ್ ಗೌಡ್ರು ಮತ್ತು ಸ್ನೇಹಿತರೆಲ್ಲ ಸೇರಿ ಇವತ್ತು ತುಂಬ ಒಳ್ಳೆಯ ದಿನ ಆಗಿರೋದ್ರಿಂದ ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ ಎಲ್ಲರಿಗೂ ಇವತ್ತು ಮನೆ ಮನೆಗೂ ಹಬ್ಬ ನಡೀತಾ ಇದೆ ಈ ಹಬ್ಬದ ಸಂಭ್ರಮದ ಜೊತೆಗೆ ಕಲಿಗ ಕರ್ಣನ್ನ ಕೆಂಪು ಕಣ್ಣಿನ ರಾಜ ರೆಬಸ್ಟಾರ್ ಅಂಬರೀಷಣ್ಣನ್ನು ನೆನೆಸ್ಕೊಂಡು ಈ ಒಂದು ಶುಭ ಸಂದರ್ಭದಲ್ಲಿ ಈ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಭಾಳ ಖುಷಿ ತರುವಂಥ ವಿಚಾರ ಇದು ನಿಜಕ್ಕೂ ಈ ಸಮ್ಮೇಳನಕ್ಕೆ ಒಂದು ಮೆರುಗು ಬಂದಂಗೆ ಇಡೀ ಮಂಡ್ಯ ಜಿಲ್ಲೆಗೆ ಎಲ್ಲ ರೀತಿ ಒಂದು ಸಂಕ್ರಾಂತಿ ಇವಾಗಲೇ ಮಾಡ್ತಾ ಇದ್ದೀವೇನೋ ಯುಗಾದಿ ಇವಾಗಲೇ ಮಾಡ್ತಾ ಇದ್ದೀವೇನೋ ಅನ್ನೋ ಒಂದು ಸಂಭ್ರಮ ತುಂಬ ಚೆನ್ನಾಗಿ ನಡೀತಾ ಇದೆ ಮಂಡ್ಯ ಜಿಲ್ಲೆಯಲ್ಲಿ ಇಡೀ ಇಂಡಿಗೆ ಗೊತ್ತಾಗ್ತಾ ಇದೆ ಮಂಡ್ಯದಲ್ಲಿ ನಡೀತಾ ಇರುವಂಥ ಈ ಕನ್ನಡ ಸಾಹಿತ್ಯ ಸಮ್ಮೇಳನ ಇಷ್ಟು ವಿಜೃಂಭಣೆಯಿಂದ ದ್ವೀಪ ಅಲಂಕಾರಗಳಿಂದ ಮೆರುಗನ್ನು ತಂದಿದೆ ನಮ್ಮ ಮಂಡ್ಯ ಜಿಲ್ಲೆ ನಿಜಕ್ಕೂ ಎಲ್ಲ ನಮ್ಮ ಮಂಡ್ಯ ಜನರಿಗೆ ಮತ್ತು ಈ ಒಂದು ಕಾರ್ಯಕ್ರಮವನ್ನು ಎಲ್ಲ ರೀತಿ ಮಾಡಿದಂಥ ಕರ್ನಾಟಕ ಸರ್ಕಾರಕ್ಕೂ ಕೂಡ ನಾನು ನನ್ನ ತುಮ ಹೃದಯದಿಂದ ಸ್ವಾಗತವನ್ನು ಕೋರ್ಕೊತಾ ಇದ್ದೀನಿ ನ್ಯಾಯ ನೀತಿ ಧರ್ಮ ಸಂಭಿ ಸೇನಾ ಸಮಿತಿಯ ಎರಡು ಸಾವಿರದ ಇಪ್ಪತ್ತೈದರ ನೂತನ ಹೊಸ ಕ್ಯಾಲೆಂಡರ್ನ ನಮ್ಮ ಅಂಬರೀಷ್ಣರ ಅಭಿ ಅಭಿಮಾನ ಸಂಘದ ನಮ್ಮ ಸುರೇಶ್ ಗೌಡ್ರ ಕೈಯಲ್ಲಿ ಲೋಕಾರ್ಪ ಲೋಕಾರ್ಪಣೆ ಮಾಡ್ತಿದ್ದೀವಿ ಹೊಸ ವರ್ಷ ಎಲ್ಲರಿಗೂ ಹೊಸ ತಲೆ ತರಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಮಂಡ್ಯದಲ್ಲಿ ಆಗಿದೆ ಎಲ್ಲರಿಗೂ ಶುಭ ಕೋರುತ್ತಾ ನಮ್ಮ ಅಂಬರೀಷ್ಣ ಅಭಿಮಾನಿಗಳಿಂದ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹೇಳ್ತಾ ಇದ್ದೀವಿ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ